Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ನಮ್ಮ ಕೇಂದ್ರ ಸರ್ಕಾರ ಹೆಂಗಂದ್ರೆ ಅದೊಂಥರ ಬಕ ಪಕ್ಷಿ ಥರ. ಯಾರೊಬ್ರು ಒಳ್ಳೇದು ಮಾಡಿದ್ರು ಅಂದ್ರೆ ಅದರ ಸಂಪೂರ್ಣ ಕ್ರೆಡಿಟ್ ಅನ್ನ ಪೂರ್ತಿಯಾಗಿ ನುಂಗಲು ಹೊಂಚು ಹಾಕತ್ತೆ. ಯುದ್ಧ ಗೆದ್ರು ಮೋದಿ, ಯುದ್ಧ ನಿಂತರು ಮೋದಿ, ಕ್ರಿಕೆಟ್ ಗೆದ್ರು ಮೋದಿ, ಮಳೆ ಬಂದ್ರು ಮೋದಿ, ಬಂದರು ಬಂದ್ರು ಮೋದಿ. ಆ ಕೆಲಸದಲ್ಲಿ ಕೇಂದ್ರದ ಪಾತ್ರ ಎಳ್ಳಷ್ಟು ಇಲ್ಲ ಅಂದ್ರೂ ಎಲ್ಲೆಂದೆಲ್ಲಿಗೋ ಕನೆಕ್ಟ್ ಮಾಡಿ ಎಲ್ಲವೂ ನಮ್ಮಿಂದಲೇ ನಡೆಯಿತು, ಎಲ್ಲವೂ ನಾವೇ ಮಾಡಿದ್ದು ಎಂದು ಪೋಸ್ಟ್ ಕೊಡುತ್ತೆ, ಬಿಟ್ಟಿ ಪ್ರಚಾರ ಪಡೆಯುತ್ತೆ. ಇದನ್ನೇ ನಂಬುವ ಪೇಯ್ಡ್ ಗಿರಾಕಿಗಳು ನಮ್ಮ ವಿಶ್ವಗುರು ಹಾಗೆ ಮಾಡಿಬಿಟ್ರು ಹೀಗೆ ಮಾಡಿಬಿಟ್ರು ಎಂದೆಲ್ಲ ಪೋಸ್ಟರ್ ಮಾಡಿ ಹಂಚುತ್ತಾ ಆತ್ಮರತಿ ಮಾಡಿಕೊಳ್ತಾರೆ. ಆದರೆ ಏನಾದರೂ ಅನಾಹುತ ಸಂಭವಿಸಿದರೆ ಮಾತ್ರ ಅದು ಆಕ್ಟ್ ಆಫ್ ಗಾಡ್. ಹಿಂದಿನ ಸರ್ಕಾರದ ಬೇಜವಾಬ್ದಾರಿಯಿಂದ ಆಯಿತು, ಮುಸಲ್ಮಾನ ಜಿಹಾದ್ ಅದು ಇದು ಎಂದೆಲ್ಲ ಹೊಸ ಕಥೆಯನ್ನ ಕಟ್ತಾರೆ. ನಿಮ್ಗೆಲ್ರಿಗೂ ಗೊತ್ತಿರುವಂತೆ ಕೇರಳದ ಪಾಲಕ್ಕಾಡ್ ಜಿಲ್ಲೆಯ ಕೊಲ್ಲಂಗೋಡ್ನ ನಿವಾಸಿ ನಿಮಿಷಾ ಪ್ರಿಯಾ ಎಂಬ ನರ್ಸ್ 2017ರಲ್ಲಿ ಯಮನ್ನ ನಾಗರಿಕ ತಲಾಲ್ ಅಬ್ದೋ ಮಹದಿ ಎಂಬುವರನ್ನ ಹತ್ಯೆ ಮಾಡಿದ ಆರೋಪದಲ್ಲಿ ಜುಲೈ 16ರಂದು ಅಂದ್ರೆ ಇಂದು ಗಲ್ಲು ಶಿಕ್ಷೆ ಜಾರಿಗೊಳಿಸುವುದಾಗಿ ತೀರ್ಪು ನಿಗದಿಯಾಗಿತ್ತು. ಆದರೆ ಭಾರತದ ಪ್ರಭಾವಿ ಸುನ್ನಿ ಮುಸ್ಲಿಂ ಧಾರ್ಮಿಕ ಗುರು, ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಎಂದೇ ಖ್ಯಾತರಾದ ಕಾಂತಪುರಂ AP Abubakar Musliyar ಈ ಪ್ರಕರಣದಲ್ಲಿ ಮಧ್ಯಪ್ರವೇಶಿಸಿ ಆ ಗಲ್ಲು ಶಿಕ್ಷೆಯನ್ನ ಮುಂದೂಡುವಂತೆ ಮಾಡಿದ್ದಾರೆ. ಅವರು ಯಮನಿನ ಸುನ್ನಿ ಧಾರ್ಮಿಕ ಮುಖಂಡ ಶೇಖ್ ಹಬೀರ್ ಉಮರ್ ನೇತೃತ್ವದಲ್ಲಿ ಮಹದಿ ಕುಟುಂಬದ ಜೊತೆ ಸಭೆ ನಡೆಸಿ ಹೇಗೋ ಗಲ್ಲು ಶಿಕ್ಷೆಯನ್ನ ಮುಂದೂಡುವಂತೆ ಮಾಡಿದ್ದಾರೆ. ಯಮನ್ನಲ್ಲಿ ಶರಿಯಾ ಕಾನೂನು ಜಾರಿಯಲ್ಲಿದ್ದು ಬ್ಲಡ್ ಮನಿ ಕೊಟ್ಟು ಶಿಕ್ಷೆಯಿಂದ ಪಾರಾಗಲು ಅವಕಾಶ ಇದೆ. AP Abubakar Musliyar ಈ ವಿಚಾರದಲ್ಲಿ ಮಾತುಕತೆ ನಡೆಸುವುದಕ್ಕಾಗಿ ಕಚೇರಿ ಆರಂಭಿಸಲಾಗಿದೆ ಎಂದು ಹೇಳಲಾಗ್ತಾ ಇದೆ. ನಿಮಿಷ ಮಾಡಿದ ತಪ್ಪನ್ನ ಕ್ಷಮಿಸುವುದಕ್ಕಾಗಿ ಸಂತ್ರಸ್ತರು ಅಥವಾ ಅವರ ಕುಟುಂಬದವರಿಗೆ ಪರಿಹಾರ ರೂಪದಲ್ಲಿ ನೀಡುವ ಮೊತ್ತ ಬ್ಲಡ್ ಮನಿ ನೀಡುವ ಕುರಿತು ಮಾತುಕತೆಗಳು ನಡೀತಾ ಇದೆ ಅಂತ ಹೇಳಲಾಗ್ತಾ ಇದೆ. ಆ ಬಗ್ಗೆ ಇನ್ನೂ ಅಧಿಕೃತ ಮಾಹಿತಿ ಹೊರಬಿದ್ದಿಲ್ಲ. ಹೀಗಿರುವಾಗ ಎರಡೆರಡು ದೇಶಗಳ ನಡುವೆ ನಡೀತಾ ಇದ್ದ ಭಯಂಕರ ಯುದ್ಧವನ್ನ ನಿಲ್ಲಿಸಿದವರು ಎಲ್ಲೋದ್ರು ಎಂದು ಸಾರ್ವಜನಿಕರು ಪ್ರಶ್ನಿಸ್ತಾ ಇದ್ದಾರೆ. ಮಾತೆತ್ತಿದ್ರೆ ಫೋನ್ ಮಾಡಿ ಯುದ್ಧ ನಿಲ್ಲಿಸಿದ್ವಿ, ವಾರ್ನಿಂಗ್ ಕೊಟ್ಟು ವಾರ್ಗೆ ಬ್ರೇಕ್ ಹಾಕಿಸಿದ್ವಿ ಅಂತಿದ್ದವರು ಏನ್ ಮಾಡ್ತಾ ಇದ್ರು ಎಂಬ ಪ್ರಶ್ನೆ ಈಗ ಕಾಡತೊಡಗಿದೆ. ನಿಮಿಷಾ ಪ್ರಕರಣದಲ್ಲಿ ಸರ್ಕಾರದ ಕ್ರಮದ ಬಗ್ಗೆ ಮಾಧ್ಯಮಗಳಲ್ಲಿ ಮಾತನಾಡಿದ ನಿಮಿಷಾ ಕುಟುಂಬಸ್ಥರು, ಈ ಮುಂಚೆ ನಾವು ಈ ವಿಚಾರವಾಗಿ ಕೇಂದ್ರ ಸರ್ಕಾರವನ್ನ ಸಮೀಪಿಸಿದ್ದೆವು. ಹಲವು ಬಾರಿ ನಮ್ಮ ವತಿಯಿಂದ ಸರ್ಕಾರ ಯಮನ್ ಸರ್ಕಾರದೊಂದಿಗೆ ಮಾತುಕತೆಯೂ ನಡೆಸಿದೆ. ಆದರೆ ಯಾವುದೇ ಪ್ರಯೋಜನ ಕಂಡು ಬರದಿದ್ದಾಗ ಕಡೆಯದಾಗಿ ಕೇರಳದ ಪೂರ್ವ ಮುಖ್ಯಮಂತ್ರಿ ಉಮ್ಮನ್ ಚಾಂಡಿ ಅವರ ಮಗನ ಮೂಲಕ ನಾವು AP ಉಸ್ತಾದರಲ್ಲಿ ಕೋರಿಕೊಂಡೆವು. ನಿಮಿಷ ವಿಚಾರದಲ್ಲಿ AP Abubakar Musliyar ನಿರಂತರ ಶ್ರಮಿಸಿ ಈಗ ಹೊಸ ತೀರ್ಪನ್ನ ಯಮನ್ ಸರ್ಕಾರ ನೀಡಿದೆ. ಅದಕ್ಕಾಗಿ ಅವರಿಗೆ ಧನ್ಯವಾದಗಳು ಕೂಡ ಹೇಳಿದ್ದಾರೆ. ಒಬ್ಬ ವಿಶ್ವಗುರು ಎಂದೆನಿಸಿದವರ ಕೈಯಲ್ಲಿ ಸಾಧ್ಯವಾಗದ ಒಂದು ವಿಷಯ ಕೇರಳದ ಒಬ್ಬ ಮುಸ್ಲಿಂ ಮೌಲಾನ ನಡೆಸ್ಕೊಟ್ಟಿದ್ದಾರೆ ಅಂದರೆ ಅವರ ಬ್ಯಾಕ್ಗ್ರೌಂಡ್ ಬಗ್ಗೆ ಇಲ್ಲಿ ಚರ್ಚಿಸಲೇಬೇಕು. ಅವರೊಬ್ಬ ಮೌಲಾನ ಮಾತ್ರ, ಮಂತ್ರಿ ಶಾಸಕ ಬಿಡಿ, ಒಬ್ಬ ಪಂಚಾಯತ್ ಸದಸ್ಯ ಕೂಡ ಅಲ್ಲ, ಯಾವುದೇ ರಾಜಕೀಯ ಪಕ್ಷದ ಮುಖಂಡರು ಅಲ್ಲ, ಅದರಲ್ಲಿ ಗುರುತಿಸಿಕೊಂಡವರು ಅಲ್ಲ. ಇಸ್ಲಾಮಿ ಆಶಯದೊಂದಿಗೆ ಭಾರತದಲ್ಲಿ ಶಿಕ್ಷಣ ಕ್ರಾಂತಿ ಹುಟ್ಟುಹಾಕಿ ಜೀವಿಸ್ತಾ ಇರುವ ಅಪ್ಪಟ ಮುಸ್ಲಿಂ ಮೌಲಾನ ಅವರು. ಅವರ ಜಾಗತಿಕ ಮಟ್ಟದ ಸಂಪರ್ಕ ಮತ್ತು ಪ್ರಭಾವದಿಂದ ಒಂದು ದೇಶದ ಸರ್ಕಾರ ತನ್ನ ತೀರ್ಪನ್ನೇ ಬದಲಿಸಿದೆ. ಇದು ಮುಸ್ಲಿಂ ಮೌಲಾನಗಿರುವ ತಾಕತ್ತು. ಒಟ್ಟಿನಲ್ಲಿ ಯಾವುದೋ ಒಂದು ದೇಶದಲ್ಲಿ ಇಂದು ನಡೀಬೇಕಾಗಿದ್ದ ಹಿಂದೂ ಮಹಿಳೆಯೊಬ್ಬಳ ಗಲ್ಲು ಶಿಕ್ಷೆಯನ್ನ ಮುಸ್ಲಿಂ ಮೌಲಾನರೊಬ್ಬರು ಮಧ್ಯಸ್ಥಿಕೆ ವಹಿಸಿ ಮುಂದೂಡುವಂತೆ ಮಾಡಿದ್ದಾರೆ. ಆ ಮಹಿಳೆ ತಪ್ಪಿತಸ್ಥೆ ಆದರೂ ಕುಟುಂಬದ ಕೋರಿಕೆಗೆ ಮಣಿದು ಮಾನವೀಯತೆಯ ನೆಲೆಯಲ್ಲಿ ಬದುಕುವ ಹಕ್ಕನ್ನು ಒದಗಿಸಿಕೊಡುವಂತೆ ಮನವಿ ಮಾಡಿ ಅದರಲ್ಲಿ ಯಶಸ್ವಿ ಕೂಡ ಆಗಿದ್ದಾರೆ. ಇದು ಈಗ ಜಗಜ್ಜಾಹಿರಾದ ಸುದ್ದಿ. ಆದ್ರೆ ಬಲಪಂಥೀಯರು ಈ ವಿಚಾರದಲ್ಲೂ ತಮ್ಮ ಮೈಲೇಜ್ ಹೆಚ್ಚಿಸಿಕೊಳ್ಳಲು ಬಳಸ್ಕೊಳ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ಮಧ್ಯವಹಿಸುವಿಕೆಯಿಂದ ಗಲ್ಲು ಶಿಕ್ಷೆ ತಪ್ಪಿತು, ಇನ್ನೊಂದು ದೇಶದ ತೀರ್ಪನ್ನೇ ಬದಲಿಸುವ ತಾಕತ್ತು ನಮ್ಮ ಕೇಂದ್ರ ಸರ್ಕಾರಕ್ಕಿದೆ ಎಂದೆಲ್ಲ ಬಂಬುಡ ಬಜಾಯಿಸ್ತಾ ಇದ್ದಾರೆ. ಹೀಗೆ ಬಂಬುಡ ಬಜಾಯಿಸುವವರು ಯಾರೋ ಗೊತ್ತಾ? The Kerala story ಎಂದು ಕಪೋಲ ಕಲ್ಪಿತ ಕತೆ ಕಟ್ಟಿ ಕೇರಳದ ಮುಸ್ಲಿಮರೆಲ್ಲರೂ ಜಿಹಾದಿಗಳು ಎಂದು ಪ್ರಚಾರ ಮಾಡಿದವರು. ಕೇರಳದಲ್ಲಿ ಹಿಂದೂ ಮಹಿಳೆಯರನ್ನ ಬಲವಂತವಾಗಿ ಮತಾಂತರ ಮಾಡ್ತಾರೆ ಎಂದು ಬೊಬ್ಬೆ ಹಾಕಿದವರು. ಆದರೆ ಅದೇ ಕೇರಳದ ಒಬ್ಬ ಹಿಂದೂ ಮಹಿಳೆಗೆ ಶಿಕ್ಷೆಯಾಗುತ್ತೆ ಎಂದಾಗ ಆವಾಗ ಮಧ್ಯಸ್ಥಿಕೆ ವಹಿಸಲು ಬೇಕಾದದ್ದು ಒಬ್ಬ ಮುಸ್ಲಿಂ ಮೌಲಾನ. ಕೇಂದ್ರ ಸರ್ಕಾರ ಆಗಲ್ಲ ಎಂದು ಕೈ ಚೆಲ್ಲಿದ ಪ್ರಕರಣ ಒಬ್ಬ ಮುಸ್ಲಿಂ ಮೌಲಾನ ಕೈಗೆತ್ತಿಕೊಂಡ್ರು. ಯಮನ್ ಜೊತೆ ಮಾತನಾಡಿದ್ರು, ಶಿಕ್ಷೆ ಮುಂದೂಡುವಂತೆ ಮಾಡಿದ್ರು. ಎಸ್, ಒಬ್ಬ ಮುಸ್ಲಿಂ ಮೌಲಾನರಿಂದ ಇದು ಸಾಧ್ಯವಾಯಿತು, ಅಥವಾ ಒಬ್ಬ ಮುಸ್ಲಿಂ ಮೌಲಾನರಿಂದ ಮಾತ್ರ ಇಂದು ಹಿಂದೂ ಮಹಿಳೆಯೊಬ್ಬಳು ಈಗ ಜೀವಂತವಾಗಿದ್ದಾಳೆ ಅಂತಾನೂ ಅನ್ಬೋದು. ಇದು ರಿಯಲ್ ಕೇರಳ ಸ್ಟೋರಿ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.